ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ 69 ಅಡಿ ರಸ್ತೆ ವಿಸ್ತೀರ್ಣ ಆಗಲೇಬೇಕೆಂದು ಒತ್ತಾಯಿಸಿ ರಸ್ತೆ ಅಗಲೀಕರಣ ಹೋರಾಟ ಸಮಿತಿ ಹಾಗೂ ಪ್ರಗತಿಪರ ಸಂಘಟನೆಗಳಿಂದ ಭಾರಿ ಪ್ರತಿಭಟನೆ.
ಆದರೂ ಕೂಡ ಹೇಳಿದ್ದು 69, ಹೊಡೆದಿದ್ದು ಕೇವಲ 32 ಅಡಿ. ನಿಮಗೆ ಈಗಾಗಲೇ ಕಾಣಿಸ್ತಾ ಇದೆ, ಇಲ್ಲಿ ಪಟ್ಟಣ ಪಂಚಾಯಿತಿ ಮಳಿಗಳು ಕೇವಲ 32 ಅಡಿಗಳು ಹೊಡೆದಿದ್ದಾವೆ. ಆದರೆ ಇವತ್ತು 69 ಅಡಿ ಏನಿದೆ ಅಷ್ಟು ಹೊಡಿಬೇಕು. 69 ಅಡಿ ಹೊಡೆಯುವವರೆಗೂ ಯಾವುದೇ ರೀತಿಯಾಗಿ ನಮ್ಮ ಪ್ರಗತಿಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಮಹಿಳಾ ಪರ ಸಂಘಟನೆಗಳು, ವಿದ್ಯಾರ್ಥಿ ಪರ ಎಲ್ಲ ಸಂಘಟನೆಗಳು ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಜಗಳೂರು ತಾಲೂಕು ಕಚೇರಿ ಮುಂದ್ಗಡೆ ನಾವು ವಹಿಸಿದ್ದೇವೆ. ಜಿಲ್ಲಾಧಿಕಾರಿ ಬರ್ಬೋದು, ಬಂದು ಹೋಗ್ಬೋದು, ಆದರೆ ನಾವು ಇವರ ಮೋಸದ ಆಟಕ್ಕೆ, ಅಧಿಕಾರಿಗಳ ಮೋಸದ ಆಟಕ್ಕೆ, ಜನಪತಿ ಪ್ರತಿನಿಧಿಗಳ ಮೋಸದ ಆಟಕ್ಕೆ ಬಲಿ ಆಗಲ್ಲ. ಈಗಾಗಲೇ ಬಲಿ ಆಗಿದ್ದೀವಿ 3 ತಿಂಗಳು. ಹಾಗಾಗಿ ಇವರ ಮೋಸದ ಆಟಕ್ಕೆ ನಾವು ಬಲಿ ಆಗಲ್ಲ. ನಾವು ಏನು 69 ಅಡಿ ಒಡೆಯುವವರೆಗೂ ಕೂಡ ನಮ್ಮ ಹೋರಾಟವನ್ನು ನಿಲ್ಲಿಸೋದಿಲ್ಲ. ಹೋರಾಟದ ಜೊತೆಗೆ ಹೈಕೋರ್ಟ್ನಲ್ಲಿ PIL ಅನ್ನು ಕೂಡ ಹಾಕ್ತಿದ್ವಿ, ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯನ್ನು ಕೂಡ ಹಾಕ್ತೀವಿ. ಹಾಗಾಗಿ 69 ಅಡಿ ಹೊಡೆಯಲೇಬೇಕು. ಜಗಳೂರು ನಾಗರಿಕರು ಈಗಾಗಲೇ 7-8 ಜನ ಆಕ್ಸಿಡೆಂಟ್ ಅಲ್ಲಿ ಸತ್ತೋಗಿದ್ದಾರೆ. ಬಹಳಷ್ಟು ಜನ ಕೈಕಾಲುಗಳು ಮುರ್ಕೊಂಡಿದ್ದಾವೆ. ಇವತ್ತು ಮಕ್ಕಳು, ವಯೋವೃದ್ಧರು, ಅಂಗವಿಕಲರು.
ಏನಕ್ಕಾಗಿ ಹೋರಾಟ? ಬೇಕೇ ಬೇಕು. ತಾಲೂಕಂಡ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ, PW ಇಲಾಖೆ ಅಧಿಕಾರಿಗಳಿಗೆ ಬೇಕೇ ಬೇಕು.
69 ಅಡಿ ಪಟ್ಟಣದಲ್ಲಿ ಹಾದು ಹೋಗಿರ್ತಕ್ಕಂಥ ರಾಜ್ಯ ಹೆದ್ದಾರಿ ಅಗಲೀಕರಣ ಆಗಲೇಬೇಕು. ಬಹಳಷ್ಟು ಜನಕ್ಕೆ ಹಾನಿಯಾಗಿದೆ. ಇದು ಪಟ್ಟಭದ್ರ ಹಿತಾಸಕ್ತಿಗಳು, ಆ ಅಧಿಕಾರಿಗಳು ಮತ್ತು ಏನು ಜನಪ್ರತಿನಿಧಿಗಳು ಸೇರಿ ಈ ಒಂದು 69 ಅಡಿ ಹೊಡಿಲಿಕ್ಕೆ ಮೀನಮೇಷ ಎಣಿಸ್ತಾ ಇದ್ದಾರೆ. ಇದು 69 ಅಡಿ ಅಗಲೀಕರಣ ಆಗಲೇಬೇಕು ಅಂತೇಳಿ ಎಲ್ಲ ಸಂಘಟನೆಗಳು, ರೈತರು, ಮಹಿಳೆಯರು, ಕನ್ನಡ ಪರ ಸಂಘಟನೆಗಳು, ವಿದ್ಯಾರ್ಥಿ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳು ಕೇಳಿ ಸೇರಿ ನಾವು ಜಗಳೂರು ಪಟ್ಟಣದ ರಸ್ತೆ ಅಗಲೀಕರಣ ಹೋರಾಟ ಸಮಿತಿ ಅಂತ ಮಾಡ್ಕೊಂಡು ಈ ಹೋರಾಟವನ್ನು ನಿರಂತರವಾಗಿ ಮುಂದುವರಿಸಿದ್ವಿ. 69 ಅಡಿ ಆಗೋವರೆಗೆ ಕೂಡ ನಮ್ಮ ಹೋರಾಟ ನಿಲ್ಲಲ್ಲ ಅಂತ ಹೇಳಿ ಈ ಮಾತನ್ನು ಹೇಳ್ತಾ ಇದ್ದೀನಿ.
9 ಅಡಿ ರಸ್ತೆ ಅಗಲೀಕರಣ ಹೋರಾಟ ಸಮಿತಿ ಮುಖಾಂತರ ನಾವು ಇವತ್ತು ಏನು ಪ್ರತಿಭಟನೆ ಮಾಡೋದ್ರ ಮುಖಾಂತರ ಅಹೋರಾತ್ರಿ ಪ್ರತಿಭಟನೆಗೆ ನಾವು ತಾಲೂಕು ಆಫೀಸ್ ಮುಂಭಾಗ ನಿಂತಿದ್ದೀವಿ. ಇವತ್ತು ಕುತ್ಕೊಂಡು ನಾವು ಪ್ರತಿಭಟನೆ ಮಾಡ್ತಾ ಇದ್ವಿ. ಇದು ಉದ್ದೇಶ ಇಷ್ಟೇ, ನಮ್ಮ ತಾಲೂಕು ಅಭಿವೃದ್ಧಿ ಆಗ್ಬೇಕಂದ್ರೆ, ಪಟ್ಟಣ ಅಭಿವೃದ್ಧಿ ಆಗ್ಬೇಕಂದ್ರೆ ಏನು ಸರ್ಕಾರದ ನಿಯಮ, ರಾಷ್ಟ್ರೀಯ ಹೆದ್ದಾರಿ ನಿಯಮಾವಳಿ ಪ್ರಕಾರ 69 ಅಡಿ ರಸ್ತೆ ಅಗಲೀಕರಣ ಆಗ್ಬೇಕು ಅನ್ನೋ ನಮ್ಮ ಬೇಡಿಕೆ ಇತ್ತು. ಅದೇ
ಇಲ್ಲಿ ಹೆದ್ದಾರಿ ಮಾಡಬೇಕಾದಂಥ ಸಂದರ್ಭದಲ್ಲಿ ಕೆಲವು ಕಡೆ 30 ಅಡಿ ಇದೇ ಪಟ್ಟಣ ಪಂಚಾಯತಿಯವರು ಹೊಡ್ಕೊಂಡಿದ್ದಾರೆ, ಮತ್ತು ಶೆಲ್ಟ್ರು ಹಾಕಿಸಿದ್ದಾರೆ. ಅದೊಂದು. ಎರಡನೇದ, ಇಲ್ಲಿ ಏನು ಗುತ್ತಿಗೆದಾರರ ಹೆಸರು ಆಗಿರಲಿ, ಅವರ ಒಂದು ಅಮೌಂಟ್ ಆಗಿರಲಿ, ಎಷ್ಟು ಅವಧಿಯಾಗಿ ಮಾಡ್ತಾರಂತ ಒಂದು ಬೋರ್ಡನ್ನು ಸಹ ಇಲ್ಲ. ಅವರು 69 ಅಡಿ ಅಂತ ಜಿಲ್ಲಾಧಿಕಾರಿ ಹೇಳೋಗಿದ್ರು ಕೂಡ ಈ ಬಗ್ಗೆ ಸ್ಪಷ್ಟೀಕರಣ ಇಲ್ಲ. ಹಾಗಾಗಿ 69 ಅಡಿ ಆಗಲೇಬೇಕು ಇನ್ನು ಮುಂದಿನ ದಿನಗಳಿಗೋಸ್ಕರ. ಯಾಕಂದರೆ ಈಗಾಗಲೇ.